ನಮಸ್ತೆ. ವೈಕುಂಠ ಏಕಾದಶಿ 7 ಜನ್ಮಗಳ ಪಾಪ ಕಳೆದು ಮೋಕ್ಷ ಸಂಪಾದಿಸುವ ದಿನ. ಈ ಏಕಾದಶಿಯು ವ್ಯಕ್ತಿಯನ್ನು ಆಧ್ಯಾತ್ಮಿಕವಾಗಿ, ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಶುದ್ಧೀಕರಿಸುವಷ್ಟು ಶಕ್ತಿಶಾಲಿಯಾಗಿದೆ ಎಂದು ನಂಬಲಾಗಿದೆ. ಇದು ದೇಹ ಮತ್ತು ಆತ್ಮಕ್ಕೆ ಅಪಾರ ಶಕ್ತಿಯನ್ನು ನೀಡುತ್ತದೆ. ಇಂದಿನ ಜೀವನದಲ್ಲಿ ನಾವು ಹಲವಾರು ತಪ್ಪುಗಳನ್ನು ಮತ್ತು ಪಾಪಗಳನ್ನು ಮಾಡುತ್ತೇವೆ. ಭಗವಂತ ಶ್ರೀಹರಿಯು ತನ್ನ ಭಕ್ತರು ಮಾಡಿದ ಎಲ್ಲ ಪಾಪಗಳನ್ನು ತೊಡೆದುಹಾಕುತ್ತಾನೆ ಮತ್ತು ಅವುಗಳನ್ನು ತನ್ನ ರಕ್ಷಣೆಯಲ್ಲಿ ಇರಿಸುತ್ತಾನೆ. ವೈಕುಂಠ ಏಕಾದಶಿ 2023 ಆಚರಣೆ. ವೈಕುಂಠ ಏಕಾದಶಿಯನ್ನು ದಕ್ಷಿಣ ರಾಜ್ಯಗಳಲ್ಲಿ ಜನಪ್ರಿಯವಾಗಿ ಆಚರಿಸಲಾಗುತ್ತದೆ. ಶ್ರೀರಂಗಂ ಮತ್ತು ತಿರುಪತಿ ದೇವಸ್ಥಾನದ ಆಚರಣೆಗಳು ಪ್ರಾಥಮಿಕವಾಗಿ ವೈಕುಂಠ ಏಕಾದಶಿಗೆ ಹೆಸರುವಾಸಿಯಾಗಿದೆ. ವೈಕುಂಠ ಏಕಾದಶಿ 2023 ಪೂಜಾ ವಿಧಿಗಳು. ಜನರು ಬೆಳಗ್ಗೆ ಬೇಗ ಎದ್ದು ಪವಿತ್ರ ಸ್ನಾನ ಮಾಡುತ್ತಾರೆ. ದೇವಸ್ಥಾನಕ್ಕೆ ಭೇಟಿ ನೀಡಿ ಮತ್ತು ಭಗವಂತನಿಗೆ ಪ್ರಾರ್ಥನೆ ಸಲ್ಲಿಸಿ. ಅವರಿಗೆ ಹಾರ, ಸಿಹಿ ತಿಂಡಿಗಳು ಮತ್ತು ಪ್ರಸಾದ ಮತ್ತು ಬಾಳೆಹಣ್ಣುಗಳನ್ನು ಅರ್ಪಿಸಿ. ಶ್ರೀಹರಿ ಸ್ತೋತ್ರಂ, ವಿಷ್ಣು ಸಹಸ್ರನಾಮ ಮತ್ತು ವ್ರತಕಥಾ ಪಠಿಸಿ. ದ್ವಾದಶಿ ತಿಥಿಯಂದು ವ್ರತ ಭಂಗವಾಗುತ್ತದೆ. ಏಕಾದಶಿ ತಿಥಿಯಂದು ಅನ್ನ ತಿನ್ನುವುದು ನಿಷಿದ್ಧ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಇಲ್ಲದೆ ಕೇವಲ ಸಾತ್ವಿಕ ಊಟ ಮಾಡುವ ಮೂಲಕ ಉಪವಾಸವನ್ನು ಮುರಿಯಬೇಕು. ಈ ದಿನ ಹೇಳಿಕೊಳ್ಳಬೇಕಾದ ಮಂತ್ರ: ಶ್ರೀಕೃಷ್ಣ ಗೋವಿಂದ ಹರೇ ಮುರಾರಿ, ಹೇ ನಾಥ ನಾರಾಯಣ ವಾಸುದೇವ, ಅಚ್ಯುತಂ ಕೇಶವಂ ಕೃಷ್ಣ ದಾಮೋದರ, ರಾಮ್ ನಾರಾಯಣಂ ಜಾನಕಿ ವಲ್ಲಭಂ. ಧನ್ಯವಾದಗಳು.